ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು. ಮೊದಲಿಗೆ ಹದಿನೆಂಟನೇ ತಾರೀಕು ಬಹಳ ವಿಶೇಷವಾದ ದಿನ ಆಗುತ್ತದೆ. ಇದು ದಯವಿಟ್ಟು ಬರ್ದಿಟ್ಟು ಕೇಳಿ. ಹದಿನೆಂಟನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂದನೇ ತಾರೀಕುವರೆಗೂ ಪ್ರಪಂಚದಲ್ಲಿ ತುಂಬ ಕೆಟ್ಟ ಫಲಗಳನ್ನು ನೀವು ಅನುಭವಿಸ್ಬೇಕಾಗತ್ತೆ. ತುಂಬ ಜೋಪಾನ ಇರಬೇಕಾಗತ್ತೆ. ತುಂಬ ಅತಿ ಹೆಚ್ಚು ನೀವು ತುಂಬ ಕ್ಲಿಯರ್ ಆಗಿರಿ. ಅದೇ ರೀತಿಯಲ್ಲಿ ಇಪ್ಪತ್ತೊಂದನೇ ತಾರೀಕು ಶುಕ್ರ ಕನ್ಯಾ ಮಿಥುನದಿಂದ ಕಟಕ ರಾಶಿಗೆ ಬರ್ತಾ ಇದ್ದಾರೆ. ಕಟಕ ರಾಶಿಗೆ ಶುಕ್ರಗ್ರಹ ಬರ್ತಾ ಇದ್ದಾರೆ. ಶುಕ್ರಗ್ರಹ ಬರೋದ್ರಿಂದ ತುಂಬ ಲಾಭವನ್ನು ಕೊಡುತ್ತೆ ಶುಕ್ರಗ್ರಹ. ಹೆಚ್ಚು ಕಮ್ಮಿ ಶುಕ್ರ ಒಂದು ತಿಂಗಳಲ್ಲಿ ಸಿಂಹ ರಾಶಿ ಕೂಡ ಬಂದ್ಬಿಡ್ತಾನೆ. ಆದರೆ ನಾನಿವತ್ತು ಮಾತಾಡ್ತಿರೋಂಥ ಮಾತು ಹದಿನೆಂಟನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಮಾತಾಡ್ತಾ ಇದ್ದೀನಿ. ವಾರದ ಪರಿಹಾರವನ್ನು, ವಾರದ ಸ್ಲೋ ಇದನ್ನು ಹೇಳ್ತಾ ಇದ್ದೀನಿ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ತಾರೀಕು ಪ್ರಪಂಚದಲ್ಲಿ ಏನು ಬೇಕಾದ್ರೂ ಕೆಟ್ಟದನ್ನು ನಡೀತಾ ಹೋಗುತ್ತೆ. ಅದರಿಂದ ಅತಿ ಹೆಚ್ಚು ಹುಷಾರಾಗಿರ್ಬೇಕಾಗುತ್ತೆ. ನಾನು ನನ್ನ ಅನಿಸಿಕೆ ಹದಿನೆಂಟನೇ ತಾರೀಕು ವೆರಿ ಡೇಂಜರು. ಹದಿನೆಂಟನೇ ತಾರೀಕಿನ ಟೋಟಲ್ ಮಾಡಿದ್ರೆ ಹದ್ ಎಂಟು ಬರುತ್ತೆ, ಅದರಿಂದ ಡೇಂಜರ್ ಆಗಿರ್ಬೇಕಾಗತ್ತೆ. ಹತ್ತೊಂಬತ್ತನ ಟೋಟಲ್ ಮಾಡಿದಾಗ ಇಪ್ಪತ್ತೇಳು ಬರುತ್ತೆ, ಡೇಟು, ತಿಂಗಳು, ಮಂತನ್ನ. ಅದು ಒಂಬತ್ತು ಬಂದಾಗ ಅವಾಗ ಕೆಟ್ಟದಾಗುತ್ತೆ. ಇಪ್ಪತ್ತನೇ ತಾರೀಕು ಈ ವರ್ಷದ ವೆರಿ ಡೇಂಜರ್ ನಂಬರೇ ಇಪ್ಪತ್ತು. ಇಪ್ಪತ್ತು ನನ್ನ ನಂಬರಲ್ಲೇ ಡೇಂಜರ್ ಇದೆ. ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದನ ಟೋಟಲ್ ಮಾಡಿದ್ರೆ ಇಪ್ಪತ್ತು ಬರುತ್ತೆ, ಅಲ್ಲಿ ಡೇಂಜರನ್ನು ಕಾದೀತೆ. ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಈ ಡೇಟ್ ಬಗ್ಗೆ ಮಾಡಿದ್ನಿ. ಹದಿನೆಂಟನೇ ತಾರೀಕು ಅತಿ ಹೆಚ್ಚು ಪ್ರಪಂಚದಲ್ಲಿ ತುಂಬ ಸ್ಟ್ರಾಂಗೆಸ್ಟ್ ನಂಬರ್ಸ್ ಅಂತ ಹೇಳುತ್ತೆ. Strongest numbers is weakest number ಆಗಿದೆ. ಅದರಿಂದ ತುಂಬ ಕೇರ್ಫುಲ್ ಆಗಬೇಕು. ಹದಿನೆಂಟನೇ ತಾರೀಕು ಮೇಲೆ ಕೇಸು, ಕೋರ್ಟು ಇವೆಲ್ಲವೂ ಕೂಡ ಇವರ ಮನೆಯಲ್ಲಿ ಇರುತ್ತೆ. ಹದಿನೆಂಟನೇ ತಾರೀಕು ಅವರು ತುಂಬ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ತುಂಬ ಕೇರ್ಫುಲ್ ಆಗಿರುವಂಥ ನಂಬರ್ಸ್ನ ಪ್ರೆಡಿಕ್ಷನ್ ಮಾಡಿದ್ದೀನಿ. ಈ ವಾರ ಭಯಂಕರವಾದ ಯೋಗ ತುಲಾರಾಶಿಯವರಿಗೆ, ಭಯಂಕರವಾದ ರಾಜಯೋಗ. ಬರ್ದಿಟ್ಟು ಕೇಳಿ, ಸಿಕ್ಕಾಪಟ್ಟೆ ರಾಜಯೋಗವನ್ನು ಕೊಡುತ್ತೆ. ಆದರೆ ತುಲಾರಾಶಿಯವರು ಮಾಡಬೇಕಾದ ಪರಿಹಾರಗಳನ್ನು ಸಾಕಷ್ಟು ಕರೆಕ್ಟಾಗಿ ಪರಿಹಾರವನ್ನು ಮಾಡಿದರೆ ನಿಮಗೆ ಎಲ್ಲ ರೀತಿಯಲ್ಲಿ ಯೋಗವನ್ನು ಕೊಡುತ್ತೆ. ಫಸ್ಟಿಗೆ ಯೋಗ ಕೊಡೋ ಗ್ರಹಗಳನ್ನ ಹೇಳ್ಬಿಡ್ತೀನಿ, ಬರ್ದಿಟ್ಟು ಕೇಳಿ. ನಿಮಗೆ ಗುರುಗ್ರಹ ತುಂಬ ರಾಜಯೋಗವನ್ನು ಕೊಡ್ತಾನೆ. ಗುರು ಕೊಡ್ತಲೇ ಅವನೇ. ಗುರು ಒಂಬತ್ತರಲ್ಲಿದ್ದಾನೆ, ಅವನು ನಿಮಗೆ ಸಾಕಷ್ಟು ಲಾಭವನ್ನು ಕೊಡ್ತಾನೆ. ನೀವು ಗುರುಗ್ರಹನ ಹಿರಿಯೋರ್ನ ಬೈಬೇಡಿ, ನಿಮ್ಮ ಮನೆಯಲ್ಲಿ ಹಿರಿಯೋರ್ನ ಬೈಬೇಡಿ. ನೀವು ಗುರುಗ್ರಹನ ದಕ್ಷಿಣಾಮೂರ್ತಿಯನ್ನು ಆರಾಧನೆ ಮಾಡಿ. ದಕ್ಷಿಣಾಮೂರ್ತಿನ ಎಷ್ಟು ಆರಾಧನೆ ಮಾಡ್ತೀರೋ ಅಷ್ಟು ರಾಜಯೋಗದ ಒಂದು ಫಲವನ್ನು ನಿಮಗೆ ಕೊಟ್ಟು ತಾಂಡವ ಆಡ್ತಾ ಇದ್ದಾನೆ. ಭಾಳ ವೈಬ್ರೇಷನ್, ಸಖತ್ ವೈಬ್ರೇಷನ್ ತುಲಾರಾಶಿಯರಿಗೆ ಅಪಾರವಾದ ಒಂದು ಗ್ರಹ ಗುರುಗ್ರಹ ಕೊಡ್ತಿದ್ದಾನೆ. ಅದರ ಜೊತೆಗೆ ಚಂದ್ರ ಮತ್ತು ಗುರು ಈ ಟೈಮಲ್ಲಿ ನಿಮಗೆ ಗಜಕೇಶಿ ಯೋಗದ ಫಲವನ್ನು ಕೊಡ್ತಾ ಇದ್ದಾನೆ. ಯಾರಿಗೆಲ್ಲ ಕೋರ್ಟ್ ಕೇಸು, ಇನ್ನೊಂದು ಮತ್ತೊಂದು ಹೊಸ ಐಡಿಯಾವನ್ನು ಯೂಸ್ ಮಾಡಿದ್ರೆ ನಿಮ್ಮ ಲೈಫಲ್ಲಿ ತುಂಬ ಬೆಟರ್ ಬೆನಿಫಿಟನ್ನು ಮಾಡ್ತೀರಾ. ಹಂಡ್ರೆಡ್ ಪರ್ಸೆಂಟ್ ಹೊಸ ಥರದ ಐಡಿಯಾವನ್ನು ನೀವು ತುಲಾರಾಶಿಯರು ಮಾಡಿ ನಿಮಗೆ ಚಂದ್ರ ಮತ್ತು ಗುರುಗ್ರಹ ನಿಮಗೆ ತಾಂಡವ ಆಡ್ತಾ ಇರೋದ್ರಿಂದ ನೀವು ಅವ್ರನ್ನ ಆರಾಧಿಸುವಷ್ಟು ನಿಮಗೆ ಲೈಫನ್ನು ತಂದು ಕೊಡುತ್ತೆ. ನೀವು ರಾತ್ರಿ ಹೊತ್ತು ಚಂದ್ರನ ನಮಸ್ಕಾರ ಮಾಡಿದಾಗ ಮಲಗಂಗಲ್ಲ. ಚಂದ್ರನ ಅತಿ ಹೆಚ್ಚು ನಮಸ್ಕಾರವನ್ನು ಮಾಡಿ. ನಿಮಗೆ ಸೂರ್ಯಗ್ರಹ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆಯಲ್ಲಿದ್ದ ನೀವು ಸೂರ್ಯನಿಗೆ ಬೆಳಗಿನ ಜಾವ ನಮಸ್ಕಾರ ಮಾಡಿ, ನಿಮಗೆ ತುಂಬ ಲಾಭವನ್ನು ಕೊಡ್ತಾನೆ. ಹಂಡ್ರೆಡ್ ಪರ್ಸೆಂಟು ನಿಮಗೆ ಗುರುಗ್ರಹನ ಹಳ್ಳಿ ಮರದ ಹತ್ರ ನಿಂತ್ಕೊಂಡು ಚಂದ್ರಗ್ರಹನ ನಮಸ್ಕಾರ ಮಾಡಿದ್ರೆ ನಿಮ್ಮ ಜೀವನ ಪಾವನ ಆಗುತ್ತೆ, ಗಜಕೇಸರಿ ಯೋಗವನ್ನು ಕೊಡುತ್ತೆ. ಹತ್ತಿ ಮರ ರಾತ್ರಿ ಹೊತ್ತು ಬಹಳ ವಿಶೇಷವಾಗಿ ಆರು ಗಂಟೆ ಚಂದ್ರ ಕಾಣ್ಬೇಕಾದ್ರೆ ಹಗ್ಲೊತ್ತು ಒಂದೊಂದ್ಸರಿ ಕಾಣ್ತಾನೆ, ರಾತ್ರಿ ಹೊತ್ತು ಕಾಣ್ತಾನೆ. ಆವಾಗ ನೀವು ಹಳ್ಳಿ ಮರದಡಿ ನೆರಳು ನಿಮ್ಮ ಮರದ ನಿಮ್ಮ ಮೇಲೆ ಬೀಳ್ಬೇಕು, ಇಲ್ಲ ಹಳ್ಳಿ ಮರನ ಟಚ್ ಮಾಡಿರ್ಬೇಕು. ಆವಾಗ ಚಂದ್ರಗೆ ನಮಸ್ಕಾರ ಮಾಡಬೇಕು. ಆವಾಗ ನಿಮಗೆ ಪರಿಪೂರ್ಣವಾದಂಥದ್ದು ಗಜಕೇಸರಿ ಯೋಗವನ್ನು ನೀವು ಖಂಡಿತಲೂ ನೀವು ಅನುಭವಿಸ್ತೀರ. ಗಜಕೇಸರಿ ಯೋಗ ನಿಮ್ಗೆ ಇಲ್ಲ ನಿಮ್ಮ ಜಾಗದಲ್ಲಿ, ಆದರೂ ಬೇಕು ಅಂದರೆ ಹಳ್ಳಿ ಮರವನ್ನು ನೀವು ಟಚ್ ಮಾಡಿ ಚಂದ್ರಗ್ರಹಣ ನೋಡಿದಾಗ ನಿಮ್ಮ ಜೀವನ ಪಾವನ ಆಗುತ್ತದೆ. ಶುಕ್ರಗ್ರಹ ಬಹಳ ವಿಶೇಷವಾಗಿ ನಿಮ್ಮ ಲೈಫಲ್ಲಿ ನಿಮಗೆ ಹತ್ತನೇ ಮನೆಗೆ ಬರ್ತಾ ಇದ್ದಾನೆ. ರಾಶಾಧಿಪತಿ ಹತ್ತನೇ ಮನೆಗೆ ಬರೋದ್ರಿಂದ ನಿಮಗೆ ಅಪಾರವಾದಂಥ ಕೀರ್ತಿ, ಸಕಲ ಸಂಪತ್ತು, ಐಶ್ವರ್ಯನು ಕೂಡ ನಿಮಗೆ ತಾಂಡವ ಆಡ್ತಾ ಇದ್ದಾನೆ. ಶುಕ್ರಗ್ರಹನ ನೀವು ಲಾಭ ಬೇಕು ಅಂದರೆ ನೀವು ಅತಿ ಹೆಚ್ಚು ಆರಾಧಿಸಿ, ನಿಮ್ಮ ಅತಿ ಹೆಚ್ಚು ಲಾಭವನ್ನು ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟನ್ನು ಕಾಣ್ತಾ ಇದ್ದೀರಾ. ಶುಕ್ರಗ್ರಹನ ನೀವು ಲಾಭವನ್ನು ಪಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಅತಿ ಹೆಚ್ಚು ನಿದ್ದೆಗೆಡಬೇಡಿರಿ ತುಲಾರಾಶಿಯವರು. ಶುಕ್ರಗ್ರಹ ನೀವು ನಿದ್ದೆ ಎಷ್ಟು ಮಾಡಿರ್ತೀರೋ ಅಷ್ಟು ನಿಮಗೆ ಒಳ್ಳೆಯ ಫಲವನ್ನು ಕೊಡ್ತಾನೆ, ಅಪಾರವಾದ ಕೀರ್ತಿಯನ್ನು ಕೊಡ್ತಾನೆ. ನೀವು ಏನು ಮಾಡಬೇಡ್ರಿ, ನಿಮ್ಮ ಲೈಫಲ್ಲಿ ಒಳ್ಳೆ ನಿದ್ದೆ ಮಾಡ್ರಿ. ತುಲಾರಾಶಿಯವರು ಸಖತ್ ನಿದ್ದೆ ಹೊಡಿರಿ, ನಿದ್ದೆನ ಪೆಂಡಿಂಗ್ ಇಡಬೇಡಿ. ನಿಮ್ಮ ನಿಮ್ಮ ನಿದ್ದೆನ ಪೆಂಡಿಂಗ್ ಇಡಬೇಡಿ. ದೇವರಿಗೆ ನಿಮ್ಮ ಆತ್ಮ, ನಿಮ್ಮ ದೇಹ, ನಿಮ್ಮ ನಿಮ್ಮ ದೇಹ, ನಿಮ್ಮ ಆತ್ಮ ತೃಪ್ತಿ ಆಗುವಷ್ಟು ನಿದ್ದೆ ಮಾಡಿ. ಆದಷ್ಟು ಲೈಟ್ ತುಪ್ಪದ ಅನ್ನವನ್ನು ಊಟ ಮಾಡಿ. ಅದರಲ್ಲೂ ಕೂಡ ತುಂಬ ಖಾರವನ್ನು ಕಮ್ಮಿ ತಿನ್ನಿ, ಖಾರವನ್ನು ಕಮ್ಮಿ ತಿನ್ನಿ, ಎಣ್ಣೆ ಪದಾರ್ಥವನ್ನು ಕಮ್ಮಿ ತಿನ್ನಿ. ಶನಿ ಆರನೇ ಮನೇಲಿದ್ದಾಗ ಎಣ್ಣೆ ಪದಾರ್ಥವನ್ನು ತಿನ್ನಬಾರ್ದು. ಕುಜ ಹನ್ನೆರಡರಲ್ಲಿದ್ದಾಗ ಖಾರವನ್ನು ತಿನ್ನಬೇಡಿ. ಈ ವಾರದಲ್ಲಿ ಮೆಣಸಿನ್ಕಾಯಿ ಬೋಂಡವನ್ನು ತಿನ್ನಕ್ಕೆ ಹೋಗಬೇಡಿ. ಮೆಣಸಿನ್ಕಾಯಿ ಬೋಂಡವನ್ನು ಅತಿ ಹೆಚ್ಚು ಖಾರದ ಐಟಮನ್ನು ಕಮ್ಮಿ ಮಾಡಿ. ಗುರು, ಚಂದ್ರ, ಶುಕ್ರ, ಬುಧ ಗ್ರಹ ತಾಂಡವಾಡ್ತಿದ್ದಾನೆ. ಸ್ವೀಟ್ ಪದಾರ್ಥ ಇಲ್ಲಾಂದರೆ ಪ್ಲೈನಾಗಿ ತಿನ್ನಕ್ಕೆ ಸ್ಟಾರ್ಟ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಭಾಳ ವಿಶೇಷವಾದಂಥ ವೈಬ್ರೇಷನ್ನ ನಿಮ್ಗೆ ಕೊಡೋದ್ರಿಂದ ನಿಮ್ಮ ಲಕ್ಕನ್ನ ಕೊಡುತ್ತೆ. ಸೂರ್ಯ ತುಂಬ ತಾಂಡವ ಆಡ್ತಿದ್ದಾನೆ. ಸೂರ್ಯಗ್ರಹ ನಿಮಗೆ ಲಾಭದಲ್ಲಿದ್ದಾನೆ. ಸೂರ್ಯನು ಲಾಭದಲ್ಲಿ, ಕೇತು ಲಾಭದಲ್ಲಿದ್ದಾನೆ. ತುಲಾರಾಶಿಯವರು ಇವರೆಲ್ಲರೂ ಕೂಡ ಯೋಗ ಕೊಡ್ತಾವ್ರಿ. ನಿಮ್ಗೇನ್ರಿ ಚಂದ್ರ ದಶೆ, ಗುರು ದಶೆ, ಚಂದ್ರಭುಕ್ತಿ ಗುರು ದಶೆ, ಗುರುದಶೆ ಚಂದ್ರಭುಕ್ತಿ, ಶುಕ್ರ ದಶೆ ಸೂರ್ಯಭುಕ್ತಿ, ಕೇತು ಭುಕ್ತಿ, ನಿಮಗೇನಾದ್ರು ನಡೀತಾರೆ ಈ ಪ್ರೀತ ರಾಜಯೋಗನ ಕೊಡುತ್ತೆ. ನಿಮ್ಗೆ ಏನಾದ್ರು ದೋಷಗಳು ಬಂದರೆ ನಿಮಗೆ ರಾಹುವಿಂದ ಬರಬೇಕು. ರಾಹು ದಶೆ, ರಾಹು ಭುಕ್ತಿ, ರಾಹುಗಾದ ಓರೆಗಳು ಬರುತ್ತೆ, ಇಲ್ಲ ಶನಿ ಓರೆಯಲ್ಲಿ ಬರುತ್ತೆ, ಶನಿ ನಕ್ಷತ್ರ ಬಂದಾಗ ಬರುತ್ತೆ. ನಿಮ್ಮ ಲೈಫಲ್ಲಿ ಏನಾದ್ರು ಈ ವಾರದಲ್ಲಿ ನಿಮ್ಗೆ ತೊಂದರೆ ಆದರೆ ಶನಿ, ರಾಹು, ಕುಜನಿಂದ ತೊಂದರೆ ಆಗಬೇಕು. ಈ ಮೂರು ಜನನ ನೀವು ಆರಾಧಿಸಿ ತುಂಬ ತೃಪ್ತಿಯನ್ನು ಪಡ್ತೀರಾ. ಈ ಮೂರು ಜನನ ನೀವು ಆರಾಧಿಸಿದಷ್ಟು ನಿಮ್ಮ ಪ್ರಾಬ್ಲಮಿಂದ ಆಚೆ ಬರ್ತೀರಾ. ಇವರು ಮೂರು ಜನ ಯಾರು ಜಾಗದಲ್ಲಾರು ಶನಿ ರಾಹು ಒಟ್ಟಿಗೆ ಇದ್ರೆ ಅವ್ರನ್ನ ನಂಬೇಡಿ. ಕುಜ ಮತ್ತು ರಾಹು ಒಟ್ಟಿಗೆ ಇದ್ದವ್ರನ್ನ ನಂಬೇಡಿ. ನಿಮಗೆ ಅವರಿಂದ ಜಗಳಗಳಾಗುತ್ತೆ. ಶನಿ ರಾಹು, ಶನಿ ಕುಜ ಈ ಮೂರು ಗ್ರಹದಲ್ಲಿ ಎರಡು ಗ್ರಹ ಒಟ್ಟಿಗೆ ಇದ್ರೂ ತೊಂದರೆಗಳಾಗುತ್ತೆ. ನೀವು ಇವರು ಮೂರು ಜನ ಜಾಪನ ಕಾಪಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ತುಲಾರಾಶಿಯವರಿಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ತುಲಾರಾಶಿಯವರಿಗೆ ನೀವು ಎಲ್ಲರೂ ಒಂದು ಕಡೆ ಹೋಗಿ ನೀವು ನರಸಿಂಹಸ್ವಾಮಿನ ಆರಾಧನೆ ಮಾಡಿ, ಶನೇಶ್ವರನ ಆರಾಧನೆ ಮಾಡಿ, ತುಂಬ ಪಾಸಿಟಿವ್ ಆಗುತ್ತೆ. ಗುರುಗ್ರಹದ ಮತ್ತು ಶುಕ್ರ ಗ್ರಹದ ಬ್ಯಾಸ್ಲೆಟ್ನ ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಇಷ್ಟ ತನಕ ನೋಡಿದಾಗ ನನ್ನ ಬ್ರಹ್ಮ ನನ್ನ ಭದ್ರ ಕಡೆ ಒಂಬತ್ತು ನವರು ಕೂಡ ಅಷ್ಟ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೈ ಮುಗಿತೀನಿ. ನೋಡಿದ ಮನೆ ಉದ್ಧಾರ ಆಗ್ತದೆ.